ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಅಡಿಕೆ ನೆನ್ನೆ ಎಲ್ಲ ಅಡಿಕೆ ಕಿತ್ತಿದ್ರಲ್ಲ, ಇವತ್ತು ಅಡಿಕೆ ಮಿಷಿನ್ಗೆ ಹಾಕ್ಸೋಣ ಅಂತ ತಂದಿದ್ದಾರೆ. ಅಡಿಕೆ ಮಿಷಿನ್ಗೆ ಹಾಕ್ತಿದ್ದಾರೆ. ಇದು ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ನಾಳೆ ದೀಪಾವಳಿ ಹಬ್ಬದ್ದು ಕೂಡ ಈ ವ್ಲಾಗಲ್ಲೇ ಹಾಕ್ತೀನಿ, ಹಾಗೆ ನೋಡ್ತಾ ಇರಿ. ಸೊ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ. ನೋಡಿ, ನೈಟ್ ಮಳೆ ಬಂದು ನಿಂತಿದೆ ಆಗಲೇ. ಮಳೆ ಒಂದಿಲ್ಲ ಅಂದರೆ ಎಲ್ಲ ಕೆಲಸ ಕೂಡ ಆಗುತ್ತೆ. ಇವಾಗ ಮಿಲ್ಕ್ ಆಗೋ ಟೈಮಾಗ ಮಳೆ ಬಂದುಬಿಟ್ರೆ ಅದು ಅರ್ಧ ಬರ್ಧ ಕೆಲಸ ಆಗೋಗುತ್ತೆ ಅಷ್ಟೇ. ಹಾಗೆ ಒಣ ಹಾಕ್ದಾಗೂ ಕೂಡ ಮಳೆ ಏನಾದರೂ ಬಂದುಬಿಟ್ರೆ ಅಗ್ಲಗ್ಲ ಮುಚ್ಚೋದು ಎತ್ತೋದು ಅದೇ ಕೆಲಸ ಆಗುತ್ತೆ. ಮತ್ತು ಒಬ್ಬರೇ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ.
ಹಾಕಿದ್ದು ಇಲ್ಲ ಅಂದ್ರೆ ನಾನು ಹತ್ತು ಸೆಟ್ ಮಾಡ್ಬಿಡಿ ಇವಾಗ ಗೊತ್ತಾಯ್ತಾನೇನಾ? ನಾನು ಹತ್ತು
ಓ ಶಿವಣ್ಣ, ಬಾ ಇಲ್ಲಿ.
ಏನೋ ಎಲ್ಲೆಲ್ಲಿ ಸಂಜೆ ಐತೆ ಎಲ್ಲ ದೊಬ್ಬಳು ಕೈ ಹಿಂಗೆ.
ಒಬ್ರೆ ಇಲ್ಲಿ ಬೇಕು, ಬಾ ಇಲ್ಲಿ.
ಏ, ಇಲ್ಲ, ಅವ್ರಿಬ್ರು ತುಂಬ.
ನೋಡಿ, ಹುಡುಗರಿಬ್ರು ಇಬ್ರಿಗೂ ಒಂದೊಂದು ಚೀಲ ಕೊಟ್ಟು, ಚಿಕ್ಕವು ಸಿಮೆಂಟಿನ ಚೀಲ ಬರುತ್ತಲ್ಲ ಅದು, ಇದೊಂದು ಚೀಲಕ್ಕೆ ತುಂಬ ಆಯ್ದರೆ ನಾಳೆ ಪಟಾಕಿ ಫುಲ್ ಪ್ಯಾಕ್ ಕೊಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇಬ್ಬರು ಜೋಶಲ್ಲಿ ಆಯ್ತಿದ್ರು. ಆ ಇಬ್ಬರು ಒಂದೊಂದು ಡಬ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಸ್ವ ಸ್ವಲ್ಪ ಆಯ್ದು ಇಕ್ಕೊಳ್ತಾರೆ.
ನೋಡಿದರೆ ನಾನೇ ಸುಳಿದಿವಲ್ಲ, ಅಲ್ಲಿ ಚಿಲ್ಲರೆ ಸುಳಿದಿದ್ದೀನಿ ನಾನು. ಋಷಿ ಒಂದ್ ಕೊಡ್ಸು, ನಂಗೆ ಎರಡು ಕೊಡ್ಸು, ಆಯ್ತಾ?
ಅವ್ರ ಡ್ಯಾಡಿ ಹೊಲ್ದ ಹತ್ರ ಹೋಗಿದ್ರಲ್ಲ, ಅದಕ್ಕೆ ಹೇಳ್ತಿದ್ದಾರೆ ವೀಡಿಯೋದಲ್ಲಿ. ವೀಡಿಯೋ ಮಾಡ್ತಿದ್ರೆ ಡ್ಯಾಡಿ ಇದೆಲ್ಲ ನಾನೇ ಸುಲ್ದಿದ್ದೀನಿ, ಜಾಸ್ತಿ ನಾನು ಸುಲ್ದಿದ್ದೀನಿ, ದುಷಿ ಕಡಿಮೆ ಸುಲ್ದಿದ್ದಾನೆ, ಅವನಿಗೆ ಕಮ್ಮಿ ಕೊಡಿಸು ಅಂತಂದು ಹೇಳ್ತಿದ್ದಾನೆ. ನನಗೆ ಡ್ಯಾಡಿ ಬಂದಮೇಲೆ ವೀಡಿಯೋ ತೋರಿಸು ಮಮ್ಮಿ ಅಂತ ಹೇಳ್ತಿದ್ದಾನೆ. ಮಕ್ಕಳಿಗೆ ಯಾವುದಾದ್ರೂ ಒಂದು ತೋರಿಸ್ಕೊಡ್ತಿರ್ಬೇಕು ಕೆಲಸಗಳು, ಅವ್ರಿಗೂ ಅರ್ಥ ಆಗುತ್ತಿದೆ ಈ ಥರ ಅನ್ನೋದು. ಅದಕ್ಕೆ ಪಟಾಕಿ ಹುಚ್ಚೊಂದು ಹಿಡಿಸ್ಬಿಟ್ಟು ಕುಡಿಸಿದ್ದೀನಿ ಆಯ್ಸೋಕ್ಕೆ ಅಂತಂದು ಅಡಿಕೆನ ಆಯ್ತಿದ್ದಾರೆ. ಅವ್ರಿಗೇನು ಜಾಸ್ತಿ ಪೋಸ್ಟ್ ಮಾಡಲ್ಲ. ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗು. ಎಲ್ರಿಗೂ ಹ್ಯಾಪಿ ದೀಪಾವಳಿ. ದೀಪ ಯಾವ ಥರ ಬೆಳಗುತ್ತೋ ಅದೇ ಥರ ನಿಮ್ಮ ಮನೇಲೂ ಬೆಳಕಾಗಿರಲಿ ಅಂತ ಹೇಳ್ತಾ, ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ನನ್ನ ದೊಡ್ಡ ಮಗ ಎಲ್ಲ ವೀಡಿಯೋ ಮಾಡಿದ್ದಾನೆ ನೋಡಿ. ಒಳಗಡೆ ಅಡುಗೆ ಮಾಡ್ತಿದ್ರೆ ಅವನೇ ವೀಡಿಯೋ ಮಾಡೋದು ಇದೆಲ್ಲನ. ಹಾಗೆ ಇದೊಂದು ಕ್ಲಿಪ್ ಆ್ಯಡ್ ಮಾಡೋಣ ಅಂತಂದು ಆ್ಯಡ್ ಮಾಡಿದ್ದೀನಿ. ಸಂಜೆ ಸುಮಾರು ಅಲ್ಲೇ ಐದು ಮುಕ್ಕಾಲು ಆರು ಗಂಟೆ ಟೈಮ್ ಆಗಿತ್ತು. ಅಷ್ಟರಲ್ಲೆಲ್ಲ ಪೂಜೆ ಮುಗಿಸಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ ನಾನು ಒಳಗಡೆ ಎಲ್ಲನ. ಹಾಗೆ ಒಂದು ರೀಲ್ ಶೂಟಿಂಗಿಗೆ ಅಂತಂದೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹುಡುಗರೆಲ್ಲ ಪಟಾಕಿ ಹಚ್ಚೋಣ ಸರಿ ಅಂತಂದು ಸುಸುರು ಬತ್ತಿ ಹಚ್ಕೊಟ್ಟೆ. ಅವ್ರಿಗೆ ಇನ್ನೇನು ದೊಡ್ಡ ಪಟಾಕಿ ಕೊಡೋಕ್ಕಾಗುತ್ತಾ?
ಸೊ ಗೈಸ್, ಇವಾಗ ಹುಡುಗರೆಲ್ಲ ಪಟಾಕಿ ಹಚ್ತಿದ್ದಾರೆ.
ಲೇ, ಗೊತ್ತದು.
ಸೊ ಗೈಸ್, ಹುಡುಗರು ಬೋಂಡ ಹಾಕು ಮಮ್ಮಿ ಅಂತ ಅಂದರು, ಅದಕ್ಕೆ ಬೋಂಡ ಹಾಕ್ತಾ ಇದ್ದೀನಿ ಇವಾಗ.
ಹಬ್ಬ ಏನೂ ಮಾಡಿರಲಿಲ್ಲ ನಿನ್ನೆ ಮೊನ್ನೆ ಎಲ್ಲ ಅಡುಗೆದೆಲ್ಲ ಕೆಲಸ ಇತ್ತಲ್ಲ, ಕೆಲಸ ಜಾಸ್ತಿ ಇದ್ದಿದ್ದರಿಂದ ಏನೂ ಕ್ಲೀನ್ ಮಾಡಿರಲಿಲ್ಲ ಮನೆಯೆಲ್ಲನ. ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತಂದು ಬೋಂಡ ಮಾಡು ಅಂತ ಚಿಕನು, ಅದಕ್ಕೆ ಬೋಂಡ ಮಾಡ್ತಿದ್ದೀನಿ. ರಸಮ್ ಮಾಡಿ ರೈಸ್ ಮಾಡಿದ್ದೀನಿ.
ಅಮ್ಮ, ಇವತ್ತು ಹಪ್ಳ ಮಾಡ್ತೀಯ?
ಹ್ಞೂ ಹ್ಞೂ ಆಗ ಆಗಲೇ ಕೇಳಿದೆ.
ಬೋಂಡ ದೊಡ್ಡದು ಮಾಡು ಒಂದ್ ಸ್ವಲ್ಪ.
ಹ್ಞೂ, ಸರಿ ಆಯಿತು.
ಆಯ್ತಾ?
ಹ್ಞೂ.
ಸೊ ಗೈಸ್ ನೋಡಿ, ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬಂದಿದ್ದೀನಿ. ಹುಡುಗರೆಲ್ಲ ಮಲಗಿದ್ರು, ಊಟ ಆಯ್ತು ಅವ್ರದ್ದು, ಮಲಗಿದ್ರು. ನಾನು ಒಂದು ಬ್ಲೌಸ್ ಕೊಡೋದಿತ್ತು ಬೆಳಗ್ಗೆನೆ, ಎಂಟು ಗಂಟೆಗೆ ಬೇಕು ಅಂದರು. ಅದಕ್ಕೆ ಊಟ ಮಾಡ್ಕೊಂಡು ನಾನು ಕೂಡ ಇವಾಗ ಬಂದೆ. ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಟೈಮು ಒಂಬತ್ತು ಗಂಟೆ ಆಗಿದೆ. ಸ್ಟಿಚ್ ಮಾಡ್ತಾಯಿದ್ದೀನಿ.
ನಮ್ಮ ಮನೆಯ ದೀಪಾವಳಿ ಹಬ್ಬ ಸಿಂಪಲ್ಲಾಗಿ ಆಚರಿಸಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching. Bye.